ನಾನ್ ನಿಜವಾಗ್ಲೂ ಕನಸು ಕಾಣ್ತಿದ್ದೀನಿ, ನಾನು ನಿಜವಾಗ್ಲೂ ನನ್ನ ಹೆಸರು ಕೂಗ್ತಿದಾರ, ಮಾತೇ ಬರ್ತಾ ಇಲ್ಲ, ಮೈಕ್ ಕೊಟ್ರು ಮಾತ್ ಬರ್ತಾ ಇಲ್ಲ, ಸಂತು ಮಾತಾಡುವಂತವ್ರೆ ನನಗೆ ಮಾತಾಡಕ್ ಏನು ಮಾತ್ ಬರ್ತಾ ಇಲ್ಲ ಅಲ್ಲಿ.
ಗಿಲಿಗಿಲಿ ಸೀಸನ್ ಮೂರರ ರನ್ನರ್ ಆಗ್ತಾ ಇದ್ದಾರೆ ತುಕಾಲಿ Manasa.
ಇಲ್ಲ, ಅವ್ನಿಗೆ ಆಲ್ರೆಡಿ ಬೆಂಗಳೂರಲ್ಲಿ ಮದ್ವೆ ಆಗಿದೆ, ಒಬ್ಳು ಹೆಂಡತಿ ಇದ್ದಾಳೆ, ಒಂದ್ ಮಗು ಇದೆ ಅಂತ ಎಲ್ಲ ಹೇಳಿದ್ರು. ಕಂಪ್ಲೀಟ್ ಚೇಂಜ್ ಆಯ್ತು ನನ್ನ ಜೀವನ ಸಂತು ಮದ್ವೆ ಆದ್ಮೇಲೆ. ಇಷ್ಟು ತುಂಬಾ ಕಷ್ಟದಲ್ಲಿ ಬೆಳೆದಿದ್ದು, ಅದೇ ತರ ಇದ್ದಿದ್ದು. ಊರಲ್ಲಿ ಅಮ್ಮ ಅಪ್ಪನ ಜೊತೆ ಇದ್ಕೊಂಡು ನಾನು ಸಿಟಿನೂ ನೋಡ್ದಳಲ್ಲ, ಸಿಟಿಲಿ ಜಾಸ್ತಿ ಓಡಾಡ್ದಳು ಅಲ್ಲ.
ನಾನು ಆರ್ಟಿಸ್ಟ್ ಇನ್ಮೇಲೆ.
ನಾನ್ ಫಸ್ಟ್ ಸ್ವಲ್ಪ ಸ್ಕೋಪ್ ತಗೊಳ್ಳೋಣ ಅಂತ ಅಂದೆ ಮನೇಲಿ. ಇಲ್ಲ ನಾನ್ ಮದ್ವೆ ಆಗಲ್ಲ, ಅವ್ನು ಹುಡ್ಕೊಂಬಂದ್ರು ಬರ್ತಾನೆ, ನಾನ್ ಮದ್ವೆ ಆಗೋದಿಲ್ಲ ಅಂದೆ. ಅಪ್ಪಾಜಿ ನಿನ್ ಮೂತಿಗೆ ಅವನಿಗೆಂತ ಬೇಕಾ, ಮದ್ವೆ ಆಗ್ಲಿಲ್ಲ ತುಳು ಸಾಯಿಸ್ಬಿಡ್ತೀನಿ ಆಗ ಸುಮ್ನೆ ಅಂತ ಅಷ್ಟೇ. ಅದೊಂದೇ, ಮತ್ತಿನ್ನೇನು ಮಾತನಾಡ್ಲಿಲ್ಲ. ಈ ಹುಡ್ಗಿ ಚೆನ್ನಾಗಿಲ್ಲ ಅಂತ ಬಿಟ್ಟು ಹೋಗ್ಬಿಟ್ಟ, ನಂಗೆ ಸ್ವಲ್ಪ ಹರ್ಟ್ ಆಯ್ತು. ಬೇಡ, ಬೇರೆ ಏನಾದ್ರೂ ಕಾರಣ ಕೊಟ್ಟು ಹೋಗಿದ್ರೆ ಅಷ್ಟು ಬೇಜಾರಾಗ್ತಿರ್ಲಿಲ್ವೇನೋ.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat Kannada, ನಾನು ಯಶ್ವಂತ್. ಸೊ Gicchi Gili Gili ಸೀಸನ್ ತ್ರೀ ಈಗಾಗಲೇ ಮುಗ್ದಾಯ್ತು. ಸೊ ಒಂದಷ್ಟು ನಕ್ಕಿ ನಗ್ಸಿರುವಂತ ಪ್ರೋಗ್ರಾಮ್ ಅದು. ಈಗಾಗಲೇ ವಿನ್ನರ್ ಹುಲಿ ಕಾರ್ತಿಕ್ ಅವ್ರನ್ನ ಮಾತಾಡ್ಸ್ದೆ, ಆ ಪ್ರೋಗ್ರಾಮ್ನ ನೀವು ಕೂಡ ಇಷ್ಟಪಟ್ರಿ. ಅಂಡ್ ಅದಾದ್ಮೇಲೆ ರನ್ನರ್ ಅಪ್ನ ನಾನು ಮಾತಾಡ್ಸ್ಲಿಲ್ಲ ಅಂತಂದ್ರೆ ಹೆಂಗಾಗುತ್ತೆ? ಸೊ ಹಂಗಾಗಿ ಸದ್ಯಕ್ಕೆ ಇವತ್ತು Manasa ಅವ್ರನ್ನ ನಾನು ಹುಡ್ಕೊಂಡ್ ಬಂದಿದ್ದೀನಿ, ಅವ್ರ ಮನೆಗೆ ಬಂದಿದ್ದೀನಿ, ಒಂದಷ್ಟು ಮಾತಾಡ್ಸ್ತಾ ಹೋಗೋಣ. ಫಸ್ಟ್ welcome ಮಾಡೋಣ. ನಮಸ್ತೆ.
ನಮಸ್ತೆ ಸರ್.
ಹೇಗಿದ್ದೀರಾ?
ಚೆನ್ನಾಗಿದ್ದೀವಿ, ನೀವ್ ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, thank you so much. So ಬಂದಂತ ಫಸ್ಟ್ ಟೈಮ್ ನಿಮ್ಮ ಆಕ್ಟ್ನ ಒಂದಷ್ಟು ಜನ ನೋಡಿದ್ದು ಪ್ರೊಫೆಷನಲ್ ಆಗಿ ಬರ್ತಿದ್ದಂಗೆ ಜನ ಒಪ್ಕೊಂಡ್ರು, ಒಂದು ರನ್ನರ್ ಅಂತ ಒಂದು ಬೆಲ್ಟ್ ಸಿಕ್ತು.
ಹೌದು.
ಹೆಂಗಿತ್ತು ಆ ಒಂದು ಟೈಮ್?
ಅದೊಂದು ಮೂಮೆಂಟ್ ನೆನ್ಸ್ ಈ ಒಂದ್ ಯೋಚನೆನೂ ಮಾಡೋಕ್ಕಾಗಲ್ಲ ಸರ್, ಅದೊಂಥರ ಕನ್ಸ್ ತರ ಇತ್ತು ನನ್ಗೆ. ಆಕ್ಚುಲಿ ಅನ್ಕೊಂಡು ಇರ್ಲಿಲ್ಲ ನನಗೆ ಬರುತ್ತೆ ಅಂತ ನಾನು ಅದನ್ನ.
ಹ್ಮ್ ಹ್ಮ್
ಯಾಕಂದ್ರೆ ನಾನು ಕಲ್ತು ಬಂದಳಲ್ಲ, ಅಲ್ಲಿದ್ದರೆಲ್ಲ ಆಲ್ರೆಡಿ ಡ್ರಾಮಾ ಮಾಡಿ ಬಂದಿದ್ದರು ಇದ್ರು.
ಹೌದು. ಹ್ಮ್
ಮತ್ತೆ ಸೀನಿಯರ್ಸ್ಗೊಂದು ಪೊಟ್ ಇದಿತ್ತು, ಮತ್ತೆ ಇವ್ರಿಗೆ ಜೂನಿಯರ್ಸ್ಗೂ ಇತ್ತು.
ಹ್ಮ್
ಆಲ್ರೆಡಿ ಜೂನಿಯರ್ಸ್ ಹತ್ತು ಜನದಲ್ಲಿ ಎಲ್ಲ ಕಮ್ಮಿ ಆಗ್ಬಿಟ್ಟಿದ್ದು, ಸ್ವಲ್ಪ ಜನ ಬಿಟ್ಟೋಗ್ಬಿಟ್ಟಿದ್ರು, ಇದ್ದಿದ್ದೇ ನಾಲ್ಕೈದು ಜನ.
ಹ್ಮ್ ಹ್ಮ್
ಹಂಗಾಗಿ ನಾನು ಈ ಸಲ ಏನ್ ಜೂನಿಯರಿಗೆ ಕೊಡಲ್ಲ, ಇದ್ರೆ ಸೀನಿಯರ್ಸ್ಗೆ ಇರುತ್ತೆ ಇಬ್ರಿಗೆ. ಯಾಕಂದ್ರೆ ಅವ್ರ ಮಧ್ಯೆನೇ ತುಂಬಾ ಪೈಪೋಟಿ ಇತ್ತು, ಎಲ್ರೂ ಚೆನ್ನಾಗಿದ್ರು, ಯಾರಿಗೆ ಕೊಡ್ತಾರೆ ಯಾರಿಗೆ ಕೊಡ್ತಾರೆ ಅನ್ನೋ ಕ್ಯೂರಿಯಾಸಿಟಿ ನಮ್ಗೆ ಜಾಸ್ತಿ ಇತ್ತು.
ಹ್ಮ್ ಓಕೆ.
ಹಂಗಾಗಿ ನಮಗ್ ಕೊಡಲ್ಲ ಅನ್ಕೊಂಡೆ ನಾನು ಕೂತಿದ್ದೆ, ಆರಾಮಾಗಿದ್ದೆ. ಮತ್ತೆ ಕೊಟ್ರು ಜೂನಿಯರ್ಸ್ ಅಲ್ಲಿ ಬೇರೆಯವ್ರಿಗೆ ಅನ್ಕೊಂಡಿದ್ದೆ ನಾನು. ಅಂದ್ರೆ ಅವ್ರ ಪಾಪ ಫಸ್ಟಿಂದ ಡ್ರಾಮಾ ಎಲ್ಲಾನು ಮಾಡ್ಕೊಂಡ್ ಬಂದಿದ್ದಾರೆ, ನಾನು ಏನೂ ಕಲ್ತಿಲ್ಲ, ನನ್ನ ಒಪ್ಕೋತಾರ, ನನ್ನನ್ನು ಆಕ್ಟರ್ ತರ ನೋಡ್ತಾರ ಅನ್ಕೊಂಡೇ ಬಂದಿದ್ದೆ, ಕಂಟೆಂಟ್ ಮಾಡ್ಕೊಂಡ್ ಬಂದಿದ್ನಲ್ಲ ಹಂಗಾಗಿ ಅವರು ಹೆಸ್ರು ಹೇಳಿದ ಕ್ಷಣ ನನಗೆ ನಿಜ ಇನ್ನೂ ನೆನಪಿದೆ ಸರ್, ಅದೊಂಥರ ಕನಸು.
ಹ್ಮ್ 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 ಹ್ಮ್
ನಾನು ನಿಜವಾಗ್ಲೂ ಕನಸು ಕಾಣ್ತಿದ್ದೀನಿ, ನಾನು ನಿಜವಾಗ್ಲೂ ನನ್ನ ಹೆಸ್ರು ಕೂಗ್ತಿದಾರ, ಮಾತೇ ಬರ್ತಾ ಇಲ್ಲ, ಮೈಕ್ ಕೊಟ್ರು ಮಾತು ಬರ್ತಾ ಇಲ್ಲ, ಸ್ವಂತ ಮಾತಾಡುವಂಥವ್ರೆ ನನಗೆ ಮಾತಾಡಕ್ಕೆ ಏನು ಮಾತು ಬರ್ತಾ ಇಲ್ಲ ಅಲ್ಲಿ.
ಅದೊಂಥರ ಜೀವನದಲ್ಲೇ ಮರೆಯೋಕ್ಕಾಗದೆ ಹೋದಿದ್ ಕ್ಷಣ ಸರ್ ಅದು ಮಾತ್ರ.
Super.
ಇವತ್ತು ಖುಷಿ ಆಗುತ್ತೆ ಅದನ್ನ ನೆನ್ಕೊಂಡ್ರೆ ನನಗೆ. ಫಸ್ಟ್ ಟೈಮ್ ನನ್ನ ಜೀವನದಲ್ಲಿ ಗೆದ್ದಿರೋದು ನಾನು.
Yes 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 ಆಮೇಲೆ ಆ, ಒಂದಷ್ಟು ವರ್ಷಗಳ ಹಿಂದೆ ತಗೊಳ್ಳೋದಾದ್ರೆ ನೀವು ಹೇಳ್ದಂಗೆ ಗ್ರಾಮೀಣ ಭಾಗದಲ್ಲಿ ಹುಟ್ಟಿ ಬೆಳೆದಿ ಅಲ್ಲಿದ್ದವರು. ಸೊ ಆಮೇಲೆ ತುಕಾಲಿ ಸಂತೋರ್ನ ಮದ್ವೆ ಆಗ್ತೀರಾ. ಚಿಕ್ಕ ವಯಸ್ಸಲ್ಲಿ ಅನ್ಕೊಂಡಿದ್ರ ನಾನು ಕೂಡ ಒಬ್ಬ ನಟಿ ಆಗ್ಬೋದು, ಒಬ್ಬ ನಟನ್ನ ಮದುವೆ ಆಗ್ತೀನಿ ಅಂತ ಅನ್ಕೊಂಡಿದ್ರ ಫಸ್ಟ್? ಅದಾದ್ಮೇಲೆ ನಾನು ಕೂಡ ಒಂದು ನಟಿ ಆಗ್ಬೋದು, ನಟಿ ಆದ್ಮೇಲೆ ಒಂದು ರಿಯಾಲಿಟಿ ಶೋನಲ್ಲಿ ನಾನು ಕೂಡ ಗೆಲ್ಬೋದು ಅಂತ ಒಂದ್ ಏನಾದ್ರೂ ಒಂದ್ ಇತ್ತ?
ಏ ಹಂಗ ಅನ್ಕೊಂಡೇ ಇರ್ಲಿಲ್ಲ ಸರ್, ಯಾವತ್ತೂ ಅನ್ಕೊಂಡಿರ್ಲಿಲ್ಲ. ಮುಂದಿನ ಜೀವನದ ಬಗ್ಗೆ ಯೋಚನೆ ಮಾಡಿರ್ಲಿಲ್ಲ. ಈ ತರ ಹುಡ್ಗ ಸಿಗ್ತಾನೆ, ನಾನು ಈ ತರ ಟಿ ವಿ ಶೋನಲ್ಲಿ ಬರ್ತೀನಿ ಅಂತ ನನ್ನ ಜೀವನದಲ್ಲೂ ಅನ್ಕೊಂಡಿರ್ಲಿಲ್ಲ.
ಹ್ಮ್ ಹ್ಮ್
ನಾನು ಇದ್ದಿದ್ದೆ ಎಲ್ಲಿ, ನಾನು ಯಾವ್ದೋ ಒಂದು ಹಳ್ಳಿಲಿ ಇದ್ಕೊಂಡು ಓದ್ಕೊಂಡಿದ್ದಳು.
ಹ್ಮ್
ಅಂಥದ್ರಲ್ಲಿ ನಾನು ಡೈಲಿ ಟಿ ವಿ ನೋಡೋಳು, ನಾನು ಬರ್ತೀನಿ ಅಂತ ನನ್ನ ಕನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ. ಒಂದು ಊಹೆ, ಚಿಕ್ಕದಾಗಿ ಊಹೆನೂ ನಾನು ಮಾಡ್ಕೊಂಡಿರ್ಲಿಲ್ಲ ಯಾವುದಕ್ಕೂ.
ಹ್ಮ್ ಹ್ಮ್
ಅಂಥದ್ರಲ್ಲಿ ಅದೊಂದು ಕ್ಷಣ ಸಂತು ಮದುವೆ ಆಗಿದ್ದು ನನ್ನ ಅದೃಷ್ಟನೇ ಸರಿ ಅದು.
ಸೊ ಮದುವೆ ಆದ್ಮೇಲೆ ಒಂದಷ್ಟು ಬದಲಾವಣೆ, ಒಂದಷ್ಟು.
ಬದಲಾವಣೆ ಸಿಕ್ಕಾಪಟ್ಟೆ ಆಯ್ತು ಸರ್. ನನ್ನ ಜೀವನನೇ ಪೂರ್ತಿ ಬದಲಾವಣೆ ಆಯ್ತು. ಹೆಂಗ್ ಬದಲಾಯ್ತು ಅಂದ್ರೆ, ಒಂದು ನಾಣ್ಯ ತಿರುಗಿಸಿದ್ರೆ ಹೆಂಗಾಗುತ್ತೋ ಆ ಥರ ಕಂಪ್ಲೀಟ್ ಚೇಂಜ್ ಆಯ್ತು ನನ್ನ ಜೀವನ ಸಂತು ಮದುವೆ ಆದ್ಮೇಲೆ.
ಹ್ಮ್ ಹ್ಮ್
ಫಸ್ಟು ತುಂಬ ಕಷ್ಟದಲ್ಲಿ ಬೆಳೆದಿದ್ದು, ಅದೇ ಥರ ಇದ್ದಿದ್ದು. ಊರಲ್ಲಿ ಅಮ್ಮ ಅಪ್ಪನ ಜೊತೆ ಇದ್ಕೊಂಡು ನಾನು ಸಿಟಿನೂ ನೋಡ್ದಳಲ್ಲ, ಸಿಟಿಲಿ ಜಾಸ್ತಿ ಓಡಾಡ್ದಳು ಅಲ್ಲ.
ಹ್ಮ್
ಅಂಥದ್ರಲ್ಲಿ ಬೆಂಗಳೂರು ಅಂತ ಸಿಟಿ ಕರ್ಕೊಬಂದಿದ್ದು ಫಸ್ಟ್ ಸಂತುನೇ.
ಓಕೆ.
ಅದೊಂದು ಕನಸು ಸರಿ. ಫಸ್ಟು ಶೋಗೆ ಬಂದಾಗಲೂ ಹಂಗೆ ಹೆದ್ರಿಕೊಂಡು ಶೋಗೆ ಎಷ್ಟು ಹಠ ಮಾಡಿದ್ರು ಅಂದ್ರೆ ಇವರೆಲ್ಲ ಒಪ್ಸೋದಿಕ್ಕೆ ಮನೇಲಿ ನಮ್ಮಮ್ಮ ನಮ್ಮಪ್ಪ ಎಲ್ಲ ಸಿಕ್ಕಾಪಟ್ಟೆ ಹಠ ಮಾಡಿದ್ರು, ಹೋಗು ಹೋಗು ಏನೂ ಆಗೋದಿಲ್ಲ ಅಂತ.
ಹ್ಮ್ ಹ್ಮ್ ಹ್ಮ್
ನಾನು ಹೆದ್ರಿಕೊಂಡು ಹೊರಟೇ ಇರಲಿಲ್ಲ.
ಹ್ಮ್
ಆಮೇಲೆ ಕಂಡೀಷನ್ ಹಾಕಿ ಒಪ್ ಒಪ್ಕೊಂಡಿದ್ದಿದ್ದು ನನ್ನ ಪ್ರತಿ ಶೂಟಿಂಗಿಗೂ ನಮ್ಮ ಅಕ್ಕ ನಮ್ಮ ಭಾವ ಜೊತೇಲಿ ಇರಬೇಕು ಅಂತ.
ಹ್ಮ್
ಅಂದರೆ ನನ್ಗೆ ಅಷ್ಟು ಭಯ, ಯಾರಾದರೂ ಜೊತೇಲಿ ಇರಲೇಬೇಕು.
ಹ್ಮ್ ಹ್ಮ್
ಇವರು ಫಸ್ಟ್ ಎಲ್ರಿಗೂ ಪರಿಚಯ ಇವರು, ಅಲ್ಲಿ ಹೋಗ್ತಿದ್ದಂಗೆ ಯಾರ ಜೊತೆನಾರು ಮಾತಾಡ್ಕೊಂಡು ಹೋಗ್ಬಿಡ್ತಾರೆ.
ಹ್ಮ್
ನಾನು ಒಬ್ಳೆ ಏನು ಮಾಡೋದು ಆಮೇಲೆ ಅಲ್ಲಿ ಯಾರ ಜೊತೆ ಮಾತಾಡೋದು, ನನ್ಗೆ ಯಾರೂ ಗೊತ್ತಿಲ್ಲ.
<laughs> ಓಕೆ.
ನಾನು ಹಂಗಿರೋದಿಲ್ಲ, ನಂಗೆ ಭಯ ಆಯ್ತದೆ, ನಾನು ಒಬ್ಳೆ ಇರೋದಿಲ್ಲ ಅಂತ ಅಂದ್ಬಿಟ್ಟು ಪ್ರತಿ ಶೂಟ್ಗೂ ನಮ್ಮ ಅಕ್ಕನ ಕರ್ಕೊಬರೀನಿ ನಾನು ಹೆದ್ರಿಕೊಂಡು.
ಹ್ಮ್ ಹ್ಮ್
ಅಂತೇಳಿ ಇವತ್ತು ಒಂದು ರನ್ನರ್ ಅಪ್ ತಗೊಂಡಿದ್ದೀನಿ ಅಂದರೆ ಅದು ನನ್ನ ನನ್ನ ದೊಡ್ಡ ಸಾಧನೆನೇ ಅನ್ಸುತ್ತೆ ನನ್ನ ಜೀವನದಲ್ಲಿ ನನಗದು.
ಸೂಪರ್. ಆಮೇಲೆ ನಿಮ್ಮ ಒಂದು ಆ ಒಂದು ಅನ್ಯೂನ್ಯತೆ, ನಿಮ್ಮ ಆ ಒಂದು ಬಾಂಡಿಂಗ್ ನೋಡಿದ್ರೆ ಗಂಡ ಹೆಂಡತಿದು, ಇವರು ಒಂದು ಒಂದು ಲವ್ ಸ್ಟೋರಿ ಇದೆ ಇವ್ರದ್ದು, ಒಂದು ಲವ್ ಮ್ಯಾರೇಜ್ ಅಂತ ಒಂದಷ್ಟು ಜನ ಎಲ್ಲ ಊಹೆ ಮಾಡ್ತಾ ಇರ್ತಾರೆ, ಪ್ರಶ್ನೆ ಕೂಡ ಮಾಡಿರ್ತಾರೆ. ಅಂಡ್ ಬಿಗ್ ಬಾಸ್ ಅಲ್ಲೂ ಕೂಡ ಆ ಒಂದು ಯಾವ ರೀತಿಯಾಗಿತ್ತು ಆ ಒಂದು ಕೆಮಿಸ್ಟ್ರಿ ಅನ್ನೋದು ಕೂಡ ನೋಡಿದ್ದಾರೆ. ಹೆಂಗೆ ನಿಮ್ಮ ಲವ್ ಮ್ಯಾರೇಜಾ ಇಲ್ಲ ಅರೇಂಜ್ ಮ್ಯಾರೇಜಾ, ಇಲ್ಲ ಫಸ್ಟ್ ನೀವು ಅವ್ರನ್ನ ನೋಡಿದ್ದೆಲ್ಲಿ?
ಫಸ್ಟ್ ನಾನು ನೋಡಿದ್ದು ಅವ್ರು ನಮ್ಮ ಮನೆ ಹೆಣ್ಣು ನೋಡಕ್ ಬಂದಾಗಲೇ ಫಸ್ಟ್ ನೋಡಿದ್ದು.
ಓಕೆ.
ಅಕ್ಕಪಕ್ಕ ಊರಾದ್ರೂ ನಾನು ಯಾವತ್ತೂ ನೋಡಿರ್ಲಿಲ್ಲ ಸಂತನ್ನ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಇವ್ರು ಇದ್ದಿದ್ದೆಲ್ಲ ಸಿಟಿಲಿ ಎಲ್ಲ ಕೆಲಸ ಮಾಡ್ತಿದ್ದಿದ್ದು, ನಾನು ಇದ್ದಿದ್ದು ಊರಲ್ಲಿ, ಹಂಗಾಗಿ ನೋಡಿರ್ಲಿಲ್ಲ.
ಹ್ಮ್ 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 ಹ್ಮ್
ಫಸ್ಟ್ ಟೈಮ್ ಹೆಣ್ಣು ನೋಡಕ್ ಬಂದಾಗಲೇ ನಾನು ಫಸ್ಟು ಮೀಟ್ ಮಾಡಿದ್ದು ಇವ್ರನ್ನ. ಲವ್ ಮ್ಯಾರೇಜ್ ಏನಲ್ಲ, ಮರೆ ಅರೇಂಜ್ ಮ್ಯಾರೇಜ್ ಮನೇಲೇ ನೋಡಿ ಒಪ್ಪಿ ಮದುವೆ ಆಗಿದ್ದು.
ಅರೇಂಜ್ ಮ್ಯಾರೇಜ್.
ನಾವು ಒಪ್ಕೊಳ್ಳೋ ಅಷ್ಟೊತ್ತಿಗೆ ತುಂಬ ರೋಸಿಡ್ಸಿದ್ರು.
ಏನಕ್ಕೆ?
ಆ, ಇಲ್ಲ ಹುಡ್ಗಿ ಚೆನ್ನಾಗಿಲ್ಲ, ನನ್ಗೆ ಇಷ್ಟ ಇಲ್ಲ ಅಂತ ಬಿಟ್ಟು ಬೇರೆ ಹೋಗಿ ಆರು ತಿಂಗಳು ಇವನ್ ಬಿಟ್ಟೋದ್ನಲ್ಲ ಅನ್ನೋ ನಾನ್ ಫೀಲಿಂಗಿಗೆ. ಅಂದ್ರೆ ನನಗೇನಂದ್ರೆ ನನ್ನ ಜೀವನದಲ್ಲಿ ನಾನು ನೋಡಿದ ಫಸ್ಟ್ ಸೆಲೆಬ್ರಿಟಿ ಸಂತು.
ಓಕೆ.
ಅವನು ಮದ್ವೆ ಆಗ್ತೀನೋ ಬಿಡ್ತೀನೋ ಒಂದ್ ಫೋಟೋ ತಕ್ಕೋಬೇಕು ಅನ್ನೋ ಆಸೆ ಇತ್ತು ನನ್ಗೆ.
ಹ್ಮ್ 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 ಹ್ಮ್
ಈ ಹುಡ್ಗಿ ಚೆನ್ನಾಗಿಲ್ಲ ಅಂತ ಬಿಟ್ಟು ಹೋಗ್ಬಿಟ್ನಲ್ಲ, ನಂಗೆ ಸ್ವಲ್ಪ ಹರ್ಟ್ ಆಯ್ತು. ಬೇಡ ಬೇರೆ ಏನಾದ್ರೂ ಕಾರಣ ಕೊಟ್ಟು ಹೋಗಿದ್ರೆ ಅಷ್ಟ್ ಬೇಜಾರಾಗ್ತಿರ್ಲಿಲ್ವೇನೋ, ಇಲ್ಲ ಚೆನ್ನಾಗಿಲ್ಲ ಅವಳು ನನಗೆ ಬೇಡ ಬೇರೆ ಹುಡ್ಗಿ ನೋಡಿ ಅಂತ ಅಂದ್ಬಿಟ್ಟು ಬಿಟ್ಟೋಗಿದ್ರಲ್ಲ, ಸಿಕ್ಕಾಪಟ್ಟೆ ಸಿಟ್ಟಿತ್ತು.
ಹ್ಮ್ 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 ಹ್ಮ್
ಹೆಂಗೆ ಅಂದ್ರೆ ದೇವ್ರ ಹತ್ರ ಎಲ್ಲ ಬೇಡ್ಕೊಂಡಿದೀನಿ ನಾನು, ಸಂತುಗ್ ಜೀವನದಲ್ಲಿ ಮದ್ವೆ ಆಗ್ಬಾರ್ದು, ಅವನು ಬ್ರಹ್ಮಚಾರಿಯಾಗೆ ಸಾಯ್ಬೇಕು ಅಂತ ಎಲ್ಲ ಬೇಡ್ಕೊಂಡ್ ತಿರ್ಗಿದ್ದೆ ಅಂತ. ಪಾಪ ಒಂದ್ ಆರ್ ತಿಂಗಳು ಬಿಟ್ಟು ಯಾವ್ದೇ ಹೆಣ್ಣು ಸಿಗದೆ ಕೊನೆಗೆ ನನ್ನೇ ಹುಡಿಕೊಂಬಂದ.
ಅವಾಗ ನೀವು ಪ್ರಶ್ನೆ ಮಾಡ್ಲಿಲ್ವಾ ಅವ್ರಿಗೆ?
ನಾನು ಅಂದ್ರೆ ಮನೇಲಿ ಅಂತ ಪರಿಸ್ಥಿತಿ ಇಲ್ಲ, ನಾನ್ ಫಸ್ಟ್ ಸ್ವಲ್ಪ ಸ್ಕೋಪ್ ತಗೊಳ್ಳೋಣ ಅಂತ ಅಂದೆ ಮನೇಲಿ.
ಹ, ಹ, ಹ.
ಇಲ್ಲ ನಾನ್ ಮದ್ವೆ ಆಗಲ್ಲ, ಅವ್ನು ಹುಡಿಕೊಂಬಂದ್ರು ಬರ್ತಾನೆ, ನಾನ್ ಮದ್ವೆ ಆಗೋದಿಲ್ಲ ಅಂದೆ.
ಹ್ಮ್ ಹ್ಮ್
ಅಪ್ಪಾಜಿ ನಿನ್ ಮೂತಿಗೆ ಅವನಿಗಿಂತ ಬೇಕಾ, ಮದ್ವೆ ಆಗ್ಲಿಲ್ಲ ತುಳು ಸಾಯಿಸ್ಬಿಡ್ತೀನಿ ಆಗ ಸುಮ್ನೆ ಅಂತ ಅಷ್ಟೇ. ಅದೊಂದೇ, ಮತ್ತಿನ್ನೇನು ಮಾತನಾಡ್ಲಿಲ್ಲ ನಾನು. ಸರಿ ಆಯ್ತು ಮದ್ವೆ ಮಾಡಿ, ಇನ್ನೇನು ಹಳ್ಳಿಲಿ ಮಾತಾಡಂಗಿಲ್ಲ, ಒಂದ್ಸಲ ಫಿಕ್ಸ್ ಆದ್ಮೇಲೆ ಆಯ್ತು ಅಷ್ಟೇ.
ಓಕೆ ಓಕೆ ಓಕೆ
ನಾ ಸಂತು ಜೊತೆ ಅಂದ್ರೆ ನಾನ್ ಫಸ್ಟಿಂದನೂ ಸ್ವಲ್ಪ ಹಂಗೆ ಬೆಳೆದಿದ್ದೆ, ರಫ್ ಅಂಡ್ ಟಫ್ ಆಗಿ ಹುಡ್ಗುನ್ ತರಾನೇ ಬೆಳೆದಿದ್ದೆ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಮನೆ ಒಳಗೂ ಕೆಲಸ ಮಾಡ್ತಿದ್ದೆ, ಹೊರಗೂ ಕೆಲಸ ಮಾಡ್ತಿದ್ದೆ, ಪರಿಸ್ಥಿತಿ ಹಂಗಿತ್ತು.
ಹ್ಮ್ ಹ್ಮ್
ಹಂಗಾಗಿ ಹಂಗಾಗಿ ನಾನು ಅದೇ ತರ ರೂಢಿ ಆಗಿದ್ರಿಂದ ಸಂತುನ ಹತ್ರ ಬೆಳವಣಿಗೆ ಹಂಗೆ ಬಂತು.
ಹ್ಮ್ ಹ್ಮ್
ಮದ್ವೆ ಆದ್ಮೇಲೂ ಏನೋ ಬರೋ ಹೋಗೋ ಅನ್ನೋ ತರಾನೇ ಮಾತಾಡ್ಕೊಂಡ್ ಬಂದ್ಬಿಟ್ಟು, ಇವರು ಕ್ಯಾಶುಯಲ್ ಆಗಿ ತಗೊಂಡ್ ಮಾತಾಡಿದ್ರಲ್ಲ, ಹಂಗಾಗಿ ಅದೇ ಮುಂದುವರಿತು.
ಹ್ಮ್ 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 ಹ್ಮ್
ಆ ಶೋ ಅಲ್ಲೂ ನಾವು ಮನೇಲಿ ಹೆಂಗಿದ್ವೋ ಅದೇ ಕಂಟಿನ್ಯೂಟಿ ಬಂತು, ನಾವು ಹೆಂಗಿರ್ತೀವೋ ಹಂಗೆ ತೋರಿಸ್ಕೊಂಡು ಅದೇ ಜನರುಗಳಿಗೆ ಎಂಟರ್ಟೈನ್ಮೆಂಟ್ ಆಗಿ ಸಿಕ್ತು.
ಓಕೆ. ಇವತ್ತಿಗೂ ನೀವು ರೀ ಹೋಗಿ ಬನ್ನಿ ಆ ಥರ ಮಾತಾಡಲ್ಲ?
ನಾನು ರೀ ಸಂತು ಬನ್ರಿ ಹಂಗೇನಾರ ಕರ ಸಂತುನೇ ಅಷ್ಟೇ, ಯಾಕೆ ಏನಾಯ್ತವ, ಏನ್ ಏನಾದ್ರು ಬೇಕಾ, ಹ್ಞೂ ಏನ ಏನಾದ್ರು ಬೇಕಾ, ಏನಾದ್ರು ಮಾಡಿದ್ನ ಹೇಳಿ, ಏನಾಯ್ತು ಹೇಳು, ಏನ್ ಸಮಸ್ಯೆ ಏನ್ ಹೇಳು ಪಟ್ಟಂತ ಅವರೇ ಶಾಕ್ ತಗೋತಾರೆ, ನನಗಿಂತ ಫಸ್ಟ್ ಅವರೇ ತಗೋತಾರೆ.
ಕೋಪ ಮಾಡ್ಕೊಂಡು. ಓಕೆ.
ಇವತ್ತು ನಮ್ಮ ಅಮ್ಮ ಬೈತದೆ, ಹೊಡಿಯಕ್ ಬರ್ತದೆ, ಮರ್ಯಾದೆ ಕೊಟ್ಟು ಮಾತಾಡಕ್ಕಲ್ಲ ಅಂತವ. ಅದೇನು ಬರೋದೇ ಇಲ್ಲ ಸರ್ ಬಾಯ್ಲಿ ಫಸ್ಟಿಂದನು ಅಂದು ಅಂದು ಸಂತು ಬಾರ ಇಲ್ಲಿ ಹಂಗೆ ಕರಿಯಂಗಾಗುತ್ತೆ.
ಸೊ ಈ ಈ ಒಂದು ಕಾನ್ವರ್ಸೇಷನ್ ನೋಡ ಲವ್ ಮ್ಯಾರೇಜ್ ಅಂತ ಒಂದಷ್ಟು ಜನ ಪ್ರಶ್ನೆ ಮಾಡೋದು
ಫಸ್ಟ್ ಮದ್ವೆ ದೋಸ್ತರು ಒಂದು ವಾರ ಏನೋ ಮರ್ಯಾದೆ ಕೊಟ್ಟಿದ್ ನೆನಪು ಸರ್, ಒಂದು ವಾರ.
ಅಷ್ಟೇ.
ಅದು ಮದ್ವೆ ಇದೆ ಗಂಡ ಅಲ್ವಾ, ಸ್ವಲ್ಪ ಭಯ ಇತ್ತು, ಹೊಸ್ದಾಗ್ ಬೇರೆ ಸಿಕ್ಕಿದ್ದಲ್ಲ, ಹಂಗಾಗಿ ಸಂತು ಅವರೇ ಹೋಗ್ರಿ ಬಂದ್ರಿ ಅಂತಲೇ ಕರಿತಿದ್ದೆ.
ಹ್ಮ್ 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 ಹ್ಮ್
ಒಂದು ವಾರ ಆದ್ಮೇಲೆ ಸ್ವಲ್ಪ ಅಡ್ಜಸ್ಟ್ ಆದ್ಮೇಲೆ ಸಂತು ಬಾರೋ ಹೋಗೋ ಅನ್ನಕ್ ಹಿಡ್ದಿದ್ದು, ಅಲ್ಲಿಂದ ಅದ ಯಥಾ ಪ್ರತ್ ಹಂಗೆ ಬಂದ್ಬಿಟ್ಟೈತಿ ಇವತ್ತಿಗೂ.
ಹ್ಮ್ ಓಕೆ. ಆಮೇಲೆ ಈಗ ನೀವು ಹೇಳಿದ್ರಿ, ಆ, ಗ್ರಾಮೀಣ ಭಾಗದಲ್ಲಿದ್ದಾಗ ಒಬ್ರು ಸೆಲೆಬ್ರಿಟಿ ಇದ್ದಾರೆ, ಸೆಲೆಬ್ರಿಟಿ ನಾನು ಮದ್ವೆ ಆಗ್ತಿದ್ದೀನಿ ಅಂತಂದಾಗ ಒಂದಷ್ಟು ಜನ ನಿಮ್ ಫ್ರೆಂಡ್ಸ್ಗಳೆಲ್ಲ ಇರ್ತಾರೆ, ಹುಡುಗಿರು ಹುಡುಗಿರು ಎಷ್ಟೆಲ್ಲ ಅವ್ರು ಬೆಂಗಳೂರಲ್ಲಿ ಇರೋರು, ಕಲರ್ಫುಲ್ ಜೀವನ, ಎಷ್ಟು ಹುಡುಗಿನ ಪಟಾಯಿಸಿರ್ತಾರೋ, ಲವ್ ಮಾಡಿರ್ತಾರೋ, ಹುಷಾರಾಗಿರು, ಇಲ್ಲ ಮದ್ವೆ ಆಗ್ಬೇಡ, ಈ ತರ ಎಲ್ಲ ಒಂದಷ್ಟು ಇತ್ತ?
ಹಾ ಹಾ ಬೇಜಾನು ಅಂದ್ರೆ ಫಸ್ಟು ಇವ್ರು ಬಂದಿದ್ದಾರೆ ಅನ್ನೋದು ಒಂದ್ ಖುಷಿ ಅಲ್ವಾ, ಹಂಗಾಗಿ ನಾನು ಜೊತೆಲಿ ಸೆಲ್ಫಿ ತಗೊಳಕ್ಕಾಗ್ಲಿಲ್ಲ.
ಹ್ಮ್ ಹ್ಮ್
ಅಂದ್ರೆ ಅವ್ರು ಕೂತಿದ್ದಿದ್ದ ನಾನು ದೂರದಿಂದ ಫೋಟೋ ತೆಗೆದ್ಬಿಟ್ಟು ನಮ್ ಗ್ರೂಪಲ್ಲಿ ಹಾಕ್ಬಿಟ್ಟೆ.
ಹ್ಮ್
ಆ ನೋಡಿ ನನ್ ನೋಡೋದಕ್ಕೆ ಸಂತು ಅವ್ರು ಬಂದಿದ್ದಾರೆ ಅಂತ ಎಲ್ಲ ಸೆಲೆಬ್ರಿಟಿ ಅಂತ. ಹೌದಾ, ನೀನು ನೋಡಕ್ ಬಂದಿದ್ದಾರೆ ನಿಜನಾ? ಏ ಅವ್ರ ಮದ್ವೆ ಆಗ್ತಾರೆ, ಸುಮ್ನೆ ನೋಡಕ್ ಬಂದಿರ್ತಾರೆ, ಮನೆಯವ್ರ ಒಪ್ಪಿಗೆಗೆ ಬಿಡೆ ಅಂತೆಲ್ಲ ಅಂದ್ರು ಫಸ್ಟು. ನಾನು ಅದ್ರ ಬಗ್ಗೆ ಆಸೆ ಇಟ್ಕೊಳ್ಳಿಲ್ಲ. ಮದ್ವೆ ಆಗ್ತಾನೋ ಬಿಡ್ತಾನೋ ಅವ್ನ್ ಫೋಟೋ ತಕ್ಕೊಳ್ಳೋಣ ಅನ್ಕೊಂಡಿದ್ದಿದ್ದು ಅಷ್ಟೇ ನಾನು. ಇವ್ನ್ ಬೇಡ ಅಂದಾಗ ಸ್ವಲ್ಪ ಹರ್ಟ್ ಆಗಿ ಜಾಸ್ತಿ ಫೀಲ್ ಮಾಡ್ಕೊಂಡಿದ್ದೆ. ಅದಾದ್ಮೇಲೆ ತುಂಬಾ ಜನ ಹೇಳ್ಕೊಟ್ರು ಆಲ್ರೆಡಿ, ಅಂದ್ರೆ ಇವ್ರು ಮತ್ತೆ ಬಂದ್ರಲ್ಲ, ಬಂದ್ಮೇಲೆ ಮದ್ವೆ ಆಗ್ತೀನಿ ಅಂದ್ಮೇಲೆ, ಇಲ್ಲ ಅವ್ನ್ಗೆ ಆಲ್ರೆಡಿ ಬೆಂಗಳೂರಲ್ಲಿ ಮದ್ವೆ ಆಗಿದೆ, ಒಬ್ಳು ಹೆಂಡ್ತಿ ಇದ್ದಾಳೆ, ಒಂದ್ ಮಗು ಇದೆ ಅಂತ ಎಲ್ಲ ಹೇಳಿದ್ರು. ಇವ್ನು ಊರಿಗೆ ಜಾಸ್ತಿ ಬರಲ್ಲ, ಬೆಂಗಳೂರಲ್ಲೇ ಇರ್ತಾನೆ. ಆಮೇಲೆ ಇಲ್ಲಿ ಊರಲ್ಲೆಲ್ಲ ಸಾಲ ಮಾಡ್ಕೊಂಡ್ ಬಿಟ್ಟು ಹೋಗಿದ್ದಿದ್ದು, ಊರಲ್ಲೂ ಫಸ್ಟ್ ಯಾವ್ದೋ ಹುಡುಗಿ ಲವ್ ಮಾಡ್ತಿದ್ನಂತೆ, ಮೋಸ ಮಾಡೋ, ಏ ಬೇಡ ಸುಮ್ಮನೆ ಏನಕ್ಕೆ ಹುಡ್ಗ ಅಂತ ತುಂಬಾ ಜನ ಹೇಳ್ಕೊಟ್ರು. ನಮ್ಮ ಅಪ್ಪಾಜಿದ್ ಒಂದೇ ನಿರ್ಧಾರ, ನಮ್ಮ ಅಪ್ಪಂದು, ನಮ್ಮ ಅಮ್ಮಂಗಿಂತ ಜಾಸ್ತಿ ನಮ್ಮ ಅಪ್ಪ. ಮದ್ವೆ ಅಂತ ಆದ್ರೆ ಇವಳು ಅವನ್ ಅವನ್ನೇ ಆಗ್ಬೇಕು, ಇಲ್ಲ ಇವಳಿಗೆ ಮದ್ವೆನೇ ಮಾಡೋದಿಲ್ಲ ನಾನು. ಅದ್ ಏನ್ ಇಷ್ಟ ಆದ್ರೂ ಗೊತ್ತಿಲ್ಲ ಸಂತು.
ಓಕೆ.
ಆ, ನಮ್ಮ ಅಪ್ಪಾಜಿ ಮಾತ್ರ ಫಿಕ್ಸ್ ಆಗ್ಬಿಟ್ಟಿರಿ, ಇವನೇ ನನ್ನ ಅಳಿಯ ಅಂತ. ಸಂತನ್ ಬಿಟ್ಟು ಬೇರೆ ಇನ್ಯಾರನ್ನೂ ಒಪ್ತಿರ್ಲಿಲ್ಲ ನಮ್ಮ ಅಪ್ಪನುವೆ.
ಸೂಪರ್.
ನನ್ನ ನೋಡಕ್ ಇವ್ರು ಆದ್ಮೇಲೆ ಬೇರೆ ಗಂಡುಗಳು ಬಂದ್ರು, ನಮ್ಮಮ್ಮ ಅಂದ್ರೆ ಕರ್ಕೊಂಬರ್ತಾರಲ್ಲ, ಬಂದಾಗ ಮಾಮೂಲಿ ಕಾಫಿ ಟೀ ತಗೊಂಡೋಗಿ ಕೊಡಿವ್ನಿ. ಫಸ್ಟ್ ನಮ್ಮ ಅಪ್ಪಾಜಿ, ಇಲ್ಲ ಕಣಪ್ಪ ನಾವು ಮದ್ವೆ ಮಾಡಕ್ಕಲ್ಲ ಈ ವರ್ಷ, ಫಸ್ಟ್ ಎದ್ದೋಗಿ ಒಂದೇ ಮತ್ತೆ ಎದ್ ಕಳಿಸ್ತಾ ಇರೋದೇ ನಮ್ಮಪ್ಪ. ಸಂತಿಗೆ ಫಿಕ್ಸ್ ಆಗಿದ್ರು ಅವ್ರು, ಹೆಂಗಾದ್ರು ಮಾಡಿ ಮಾಡೋದಕ್ಕೆ.
ಹ್ಮ್ ಹ್ಮ್ ಓಕೆ, ಮದುವೆ ಆಗತ್ತೆ. ಸೊ ಅದಾದ್ಮೇಲೆ ನೀವು ಬೆಂಗಳೂರಿಗೆ ಬರ್ತೀರಾ. ಬೆಂಗಳೂರು ಜೀವನ ಹೆಂಗ್ ಅನ್ನಿಸ್ತು ನಿಮ್ಗೆ ಸ್ಟಾರ್ಟಿಂಗ್? ಈಗ ಅವ್ರು ಒಂದಷ್ಟು ಕೆಲ್ಸಕ್ಕೆ ಹೋಗ್ಬಿಡ್ತಾರೆ, ಶೂಟಿಂಗ್ ಅಂತ ಹೋಗ್ಬಿಡ್ತಾರೆ, ನೀವು ಮನೇಲಿ ಒಬ್ರು ಇರ್ಬೇಕು, ಹೆಂಗ್ ಅನ್ನಿಸ್ತಾ ಇತ್ತು?
ಫಸ್ಟ್ ಸ್ಟಾರ್ಟಿಂಗ್ ಬಂದಾಗ ನಾನು ತುಂಬಾ ಹೆದ್ರಿಕೊಳ್ಳಿವ್ನಲ್ಲ, ಹಂಗಾಗಿ ಬಿಟ್ಟಂತೂ ಇರ್ತಿರ್ಲಿಲ್ಲ. ಒಂದು ದಿನ ಇಲ್ಲಿ ಶೂಟ್ ಮುಗಿಸ್ತಿದ್ದಾಗ ನಾನು ಇರ್ಲೇ ಇಲ್ಲ.
ಹ್ಮ್ ಹ್ಮ್
ಆ, ಮದ್ವೆ ಆದ ಒಂದ್ ವರ್ಷ ಕಂಟಿನ್ಯೂಸ್ ಪೂರ್ತಿ ನಾನು ಊರಲ್ಲೇ ಇದ್ದಿದ್ದು, ಜಮೀನ್ ಗಿಮೀನ್ ನೋಡ್ಕೊಂಡು ಇದ್ದಿದ್ದು. ಅದಾದ್ಮೇಲೆ ಶೋಗೆ ಅಂತ ಕರ್ಕೊ ಬಂದಾಗ್ಲೇ ನಾನು ಪ್ರಾಪರ್ ಬೆಂಗಳೂರಿಗೆ ಅಂತ ಆಗ್ಲೇ ಬಂದಿದ್ದೆ. ಅಲ್ಲಿವರೆಗೂ ನಾನು ಬೆಂಗಳೂರಿಗೆ ಬಂದಿರ್ಲಿಲ್ಲ. ಇವ್ರು ಕರ್ಕೊ ಬಂದಾಗ್ಲೂ ಸರಿ, ನಾನು ಶೂಟಿಂಗ್ ಮುಗಿಸ್ಕೊತಿದ್ದಂಗೆ ಫಸ್ಟ್ ನಾನು ಊರಿಗೆ ಕರ್ಕೊಂಡು ಹೋಗ್ಬಿಡು. ಫಸ್ಟ್ ಇವ್ರ ಹತ್ರ ಆಟ ಮಾಡ್ತಿದ್ದಿದ್ದು ಮಾರನೇ ಬೆಳಗಿಗೆ ಸುಸ್ತಾಗಿ ಸಾಕಾಗಿರೋವು ಇಬ್ರು. ಬೆಳಗಿನ ಜಾವ ನಾಲ್ಕು ಗಂಟೆ ಐದು ಗಂಟೆಗೆಲ್ಲ ಶೂಟಿಂಗ್ ಮುಗಿಯೋದು. ಬಟ್ ನಾನ್ ಮಾತ್ರ ಬಿಲ್ಕುಲ್ ಒಪ್ಕೋತಿರ್ಲಿಲ್ಲ, ನಡಿ ಏನಾಗೋದಿಲ್ಲ ನಡಿ, ಯಾರನಾರ ಕರ್ಕೊಂಡ್ ನಡಿ, ನಾನ್ ಮಾತ್ರ ಇಲ್ಲಿ ಇರಲ್ಲ ನಡಿ, ನನ್ಗೆ ಅಭ್ಯಾಸ ಇಲ್ಲ. ಮತ್ತೆ ಇಲ್ಲಿ ಹೆಂಗೆ ಅಂದ್ರೆ ಒಳಗಡೆನೆ ಇರ್ಬೇಕು, ಜಾಸ್ತಿ ಯಾರ ಜೊತೆನೂ ಹೊರಗಡೆ ಓಡಾಡಕ್ಕಾಗೋದಿಲ್ಲ, ಮಾತಾಡಕ್ಕಾಗೋದಿಲ್ಲ, ಅಕ್ಕಪಕ್ಕದ ಮನೆಯವ್ರ ಪರಿಚಯ ಇರಲ್ಲ. ನಾವು ಊರಲ್ಲಿ ಹಂಗಲ್ವಲ್ಲ, ಏ ಬರಕೋ ಏನಕ್ಕೋ ಅನ್ಕೊಂಡು ಓಡಾಡ್ಕೊಂಡು ಕುತ್ಕೊಂಡು ಮಾತಾಡ್ಕೊಂಡು ಅಭ್ಯಾಸ.
ಹ್ಮ್ ಹ್ಮ್
ಹಂಗಾಗಿ ನನ್ಗೆ ಇಲ್ಲಿ ಇರಕ್ಕಾಗಲ್ಲ ಸಂತ. ಇಪ್ಪತ್ನಾಲ್ಕು ಗಂಟೆ ನಮ್ಮ ಅಮ್ಮನ ಜೊತೆ ಫೋನಲ್ಲಿ ಮಾತಾಡ್ಕೊಂಡೆ ಕೂತಿರಿ, ರಾಮ ನನ್ ಬರ್ತೀನಿ ಕಣಮ್ಮ, ನನ್ಗೆ ಇಲ್ಲಿ ಇರಕ್ಕೈತೆ ಅಲ್ಲ ಅಂತ. ಇವರು ಪಾಪ ನಾನು ಒಂದ್ ಸ್ವಲ್ಪ ಅಳೋದ್ಕೆ ಎಲ್ಲ ಫಸ್ಟ್ ಸ್ಟಾರ್ಟಿಂಗ್ ಕರ್ಕೊಂಡ್ ಬಂದಾಗ ಅಳಿವ್ನಿ, ತುಂಬಾ ಅಳಿವ್ನಿ. ನಾನು ಇರಲ್ಲ ನಡಿ, ಊರಿಗೆ ಕರ್ಕೊಂಡ್ ನಡಿ, ನಾನು ಮನೆಗೆ ಹೋಗ್ಬೇಕು ನಡಿ ಅಂತ. ನಾವು ಕರ್ಕೊಂಡು ಹೋಗ್ಬಿಡಿ, ಇಮಿಡಿಯೇಟ್ ಕರ್ಕೊಂಡು ಹೋಗೋರು. ತುಂಬಾ ಓಡಾಡ್ಸಿದೀನಿ. ಈಗ ಒಂದ್ ಸ್ವಲ್ಪ ಜಾಸ್ತಿ ಊರಿಗೆ ಇಲ್ಲಿಗೆ ಓಡಾಡೋದ್ ಕಮ್ಮಿ ಮಾಡಿದೀವಿ ಅನ್ನೋದ್ ಬಿಟ್ರೆ, ಫಸ್ಟು ಶೂಟಿಂಗ್ ಮುಗಿತಿದ್ದಂಗೆ ಹೊರಡ್ಬೇಕು, ಮತ್ತೆ ಇನ್ನೊಂದ್ ಶೂಟ್ಗೆ ಒಂದ್ ಚಿಕ್ಕ ಮೀಟಿಂಗ್ಗೆ ಅಂದ್ರೆ ಮತ್ತೆ ಊರಿಂದ ಬರ್ಬೇಕು. ಅಷ್ಟು ಓಡಾಡ್ಸ್ಬಿಟ್ಟಿದೀನಿ ಸಂತಂಗೆ.
ಕಾಟ ಅಂತೂ ಕೊಟ್ಟಿದ್ದೀರಾ.
ಸ್ಟಾರ್ಟಿಂಗ್ ಕಾಟ ಸಿಕ್ಕಾಪಟ್ಟೆ ಕೊಟ್ಟಿದ್ದೀನಿ ಸರ್. ನಾನು ಸಹಿಸ್ಕೊಂಡ್ರದೇ ಹೆಚ್ಚು ನಿನ್ನ.
ಪಾಪ. ಅಂಡ್ ಈ ಒಂದು ಜರ್ನಿಲಿ ಸೊ ನಿಮ್ಮ ಒಂದು ಹೊಸ ಜರ್ನಿ ಶುರುವಾಗೋದು ಆಕ್ಟಿಂಗ್ ಅಂತ. ಸೊ ಅದರಲ್ಲೂ ಕೂಡ ನಿಮ್ಮನ್ನ ಒಂದೊಳ್ಳೆ ಪರ್ಫಾರ್ಮರ್ ಅಂತ ನೋಡಿದ್ದು ಹಿಂದೆ ನೀವು ಹೇಳ್ದಂಗೆ ಒಂದಷ್ಟು ಸ್ಕಿಟ್ಗಳು ಮಾಡಿದ್ದು. ಅದಾದ್ಮೇಲೆ ಬಿಗ್ ಬಾಸ್ ಅಲ್ಲಿ ನೀವು ನಿಮ್ಮ ಅವರ ಒಂದು ಕಾನ್ವರ್ಸೇಷನ್ ಆಗಿರ್ಬೋದು, ಇಲ್ಲ ನೀವು ಮನೆ ಒಳಗಡೆ ಬಂದಾಗ ನಿಮ್ಮಿಬ್ಬರ ಮಧ್ಯೆ ನಡೆದಂತ ಒಂದಷ್ಟು ಫನ್ ಇನ್ಸಿಡೆಂಟ್ ಆಗಿರ್ಬೋದು, ಏನ್ ಸಖತ್ತಾಗಿ ಮಾತಾಡ್ತಾರೆ ಅವರು, ಎಷ್ಟು ಆ ಮಾತಲ್ಲಿ ಎಷ್ಟು ಮುಗ್ಧತೆ ಇದೆ ಅನ್ನೋದೆಲ್ಲ ಬಿಗ್ ಬಾಸ್ ಅಲ್ಲೇ ನೋಡಿದ್ದು. ಸೊ ಅವ್ರು ಬಿಗ್ ಬಾಸ್ಗೆ ಹೋಗ್ತಿದ್ದಾರೆ ಅಂತ ಅಂದಾಗ ಹೆಂಗಿತ್ತು? ಈಗ ನೀವು ಒಂದಷ್ಟು ಸೀಸನ್ಗಳನ್ನ ಬಿಗ್ ಬಾಸ್ ಅಲ್ಲಿ ನೋಡಿರ್ತೀರಾ,
ಎಷ್ಟು ಸೀಸನ್ ಫಸ್ಟ್ ಸೀಸನ್ ಹೌದು.
ಫಸ್ಟ್ ಸೀಸನ್ ಇಂದಾನು ನೋಡಿದೀರಾ. ಈಗ ನಿಮ್ಮ ಗಂಡನೇ ಸ್ವತಃ ಬಿಗ್ ಬಾಸ್ ಮನೇಲಿ ಹೋಗ್ತಾ ಇದಾರೆ, ಆಟ ಆಡಬೇಕು, ಹೆಂಗ್ ಆಟ ಆಡು ಹಿಂಗ್ ಆಟ ಆಡು ಅಂತ ನೀವು ಏನಾದ್ರು ಹೇಳಿದ್ರ?
ಹಿಂಗ್ ಆಟ ಆಡು ಅಂತ ಹೇಳಿಲ್ಲ ನಾನು, ನಿನ್ಗೆ ಹೆಂಗ್ ಇಷ್ಟ ಬರುತ್ತೋ ಹಂಗಿರು ಅಂತ ಹೇಳಿದ್ದೆ.
ಹ್ಮ್
ಫಸ್ಟ್ ಇವ್ರಿಗೆ ಬಂದಾಗ ಇವ್ರು ಒಪ್ಪಿರ್ಲಿಲ್ಲ, ಸಂತುನೇ ಒಪ್ಪಿರ್ಲಿಲ್ಲ.
ಹ್ಮ್ ಹ್ಮ್
ಇವ್ರನ್ನ ಅಷ್ಟು ಕಷ್ಟಪಟ್ಟು ಒಪ್ಸಿದ್ದೆ ನಾನು, ಇಲ್ಲ ನೀನು ಹೋಗ್ಲೇಬೇಕು, ಅದು ನನ್ ಕನ್ಸು, ನನ್ಗೆ ಆಸೆ.
ಹ್ಮ್ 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 ಹ್ಮ್
ಎಷ್ಟು ದೊಡ್ಡ ದೊಡ್ಡ ಸೆಲೆಬ್ರಿಟಿ ಎಲ್ಲಾನು ನೋಡಿದೀನಿ ನಾನು ಬಿಗ್ ಬಾಸ್ ಇಂದ.
ಹ್ಮ್ ಹ್ಮ್
ಹಂಗಾಗಿ ಆ ಬಿಗ್ ಬಾಸ್ ಅನ್ನೋದು ಒಂದು ದೊಡ್ಡ ಜರ್ನಿ, ಅದು ದೊಡ್ಡ ವೇದಿಕೆ, ದೊಡ್ಡ ರಿಯಾಲಿಟಿ ಶೋ.
ಹ್ಮ್ ಹ್ಮ್
ಸುದೀಪ್ ಸರ್ ನಿನ್ ಮುಂದೆ ನಿಂತ್ಕೊಂಡು ಮಾತಾಡೋದು ಅದೊಂಥರ ಕನ್ಸಲ್ಲ. ಹಂಗಾಗಿ ನಾನು ನೀನ್ ಹೋಗ್ಲೇಬೇಕು ಸಂತ, ಅದೆಲ್ಲ ನನಗೆ ಗೊತ್ತಿಲ್ಲ. ಇವ್ರನ್ನ ಕಷ್ಟಪಟ್ಟು ಲಾಸ್ಟ್ ಮೂಮೆಂಟಲ್ಲಿ ಒಪ್ಸಿದ್ದೆ ನಾನು ಹೋದ್ಸಲ ಹೋಗೋದಕ್ಕೆ.
ಓಕೆ ಓಕೆ
ಇವ್ರು ಹೋದ್ರೆ ಸಾಕು ಅಂತ ಕಾಯ್ತಿದ್ದೆ. ಅಂದ್ರೆ ಅಷ್ಟ್ ಆಸೆ ಇತ್ತು ನನಗ್ ನೋಡ್ಬೇಕು, ಸಂತನ ಆ ಜಾಗದಲ್ಲಿ ನೋಡ್ಬೇಕು ಅಂತ ಆಸೆ ಇತ್ತು.
ಹ್ಮ್
ಹ್ಮ್ ಸಿಕ್ಕಾಪಟ್ಟೆ ಖುಷಿ ಆಯ್ತು ಸಂತು ಹೋದಾಗ.
ಮತ್ತೆ ಯಾಕೆ ದೊಣ್ಣೆ ಎಲ್ಲ ತಗೊಂಡು ಆಟ ಆಡ್ಸ್ಕೊಂಡು ನೋಡಿದ್ರಿ ಅವ್ರನ್ನ?
ಒಳ ಇವ್ರು ಏನಂತ ಹೇಳಿದ್ರು ಸರ್, ನಾನು ಒಳಗಡೆಗೆ ಹೋದಾಗ ಫ್ಯಾಮಿಲಿ ರೌಂಡಲ್ಲೆಲ್ಲ ಬರ್ಬೇಕಾರೆ ನಾನು ಇನ್ನ ಅಂದ್ರೆ ಬೆಳಗ್ಗೆನೆ ಕರ್ಸಿದ್ರು ನಮ್ಮನ್ನ.
ಹ್ಮ್ ಹ್ಮ್
ಇವ್ರು ಮಾಡ್ತಿದ್ದಿದ್ದೆಲ್ಲ ನಾನು ಆಲ್ರೆಡಿ ನೋಡ್ತಾ ಇದ್ದೆ, ಎಲ್ಲ ಕುತ್ಕೊಂಡು ನೋಡ್ತಾ ಇದ್ದೀನಿ. ಇವ್ರು ಹೇಳ್ತಿದ್ದಾರೆ, ಬಿಗ್ ಬಾಸ್ ಯಾರ್ದಾದ್ರು ಕರ್ಸಿ, ನನ್ ಹೆಂಡ್ತಿ ಮಾತ್ರ ಕರ್ಸ್ಬಿಡ್ರಿ, ಅವಳು ಸರಿ ಇಲ್ಲ, ಹುಚ್ಚಿ ಅವಳು ಅಂತೆಲ್ಲ ಬಾಯಿ ಬಂದಂಗೆ ಎಲ್ರು ಬಿಗ್ ಬಾಸ್ ನಮ್ಮ ಅಮ್ಮನ್ ಕರ್ಸಿ, ಬಿಗ್ ಬಾಸ್ ನನ್ನ ಹೆಂಡ್ತಿ ಕರ್ಸಿ, ನಮ್ಮ ಅಪ್ಪನ್ ಕರ್ ಈ ತರ ಕೇಳ್ಕೊತಾವ್ರು. ಇವ್ನ್ ಕರ್ಸ್ಲೇಬೇಡಿ, ಎರಡು ಎರಡೂವರೆ ತಿಂಗಳಾಗಿದೆ, ನಾನ್ ಎಷ್ಟೊತ್ತಿಗೆ ಹೋಗಿ ಮಾತಾಡಿಸ್ತೀನೋ ನೋಡ್ತೀನೋ ಹಂಗ ಅನ್ಕೊಂಡೆ ಸರ್. ನಾನು ಓಡೋಗಿದ್ವಿ, ಇವ್ರು ಹಂಗ ಅಂದ್ಮೇಲೆ ಸಿಟ್ಟು ಬರ್ದೇ ಇರುತ್ತ, ನಾನ್ ಕಾಯ್ಕೊಂಡ್ ಕೂತಿದ್ದೀನಿ, ಇವ್ನ್ ನೋಡ್ರಿ ಕರ್ಸ್ಬೇಡ ಅಂತ ಹೇಳ್ತಾನಲ್ಲ ಅಂತ. ಆಮೇಲೆ ಇನ್ನೊಂದ್ ಒಂದ್ ಎರಡ್ ಮೂರ್ ವಿಚಾರಕ್ಕೆ ಬೇಜಾರಾಗಿತ್ತು ಒಳಗಡೆ.
ಹ್ಮ್ ಹ್ಮ್ ಹ್ಮ್
ಹೇಳ್ ಕಳ್ಸಿದ್ದೆ, ನೀನ್ ಏನಾದ್ರೂ ಮಾತಾಡು, ಎದುರುಗಡೆ ಮಾತಾಡು, ಹಿಂದೆ ಮಾತ್ರ ಮಾತಾಡ್ಬೇಡ ಅಂತ. ಫಸ್ಟ್ ಒಂದ್ ಮೂರ್ನಾಲ್ಕು ವಾರದಲ್ಲಿ ಹಂಗ್ ಮಾಡ್ಬಿಟ್ರು.
ಹ್ಮ್
ಆಮೇಲೆ ಹೌದು ನಿನ್ ಬಗ್ಗೆನೇ ಮಾತಾಡ್ತಿದ್ದೀನಿ ಅಂತ ಹೇಳ್ಕೊಂಡೇ ತಿರ್ಗಿದ್ರು.
ಹ್ಮ್
ಸರಿ ಹೇಳ್ಕೊಂಡ್ ತಿರ್ಗ, ಅದು ಒಂದ್ ಆಟನೇ ಅಲ್ವಾ ಅಂತ ಸುಮ್ನಾಗ್ಬಿಟ್ಟೆ ನಾನು.
ಹ್ಮ್ ಹ್ಮ್
ಅದೊಂದ್ ಸ್ವಲ್ಪ ಬೇಜಾರಿತ್ತಲ್ಲ, ಅದಕ್ಕೆ ಎಲ್ಲದಕ್ಕೂ ಸೇರಿ ಒಟ್ಟಿಗೆ ಹಾಕೊಂಡ್ ರುಬ್ದೆ.
ಹ್ಮ್ ಬಟ್ ನಾವು ಹೆಂಗಿತ್ತು ಟಾಪ್ ಫೈವ್ ಕಂಟೆಸ್ಟೆಂಟ್ ಅವರು ಕೂಡ ಒಬ್ರು ಇದ್ರು, ಅಷ್ಟು ದಿನಗಳ ಕಾಲ ಆಟ ಆಡಿದ್ರು, ಹೆಂಗಿತ್ತು ಟಾಪ್ ಫೈವ್ ಬಂದಾಗ?
ಖುಷಿ ಇತ್ತು, ಮತ್ ಬರ್ತಾರೆ ಅನ್ನೋದು ಒಂದ್ ನಂಬಿಕೆ ಇತ್ತು, ಸಂತನ್ ಮೇಲೆ ನಂಬಿಕೆ ಇತ್ತು ನನಗೆ, ಬಂದೇ ಬರ್ತಾನೆ, ಫಿನಾಲೆವರ್ಗಂತೂ ಇದ್ದೇ ಇರ್ತಾರೆ ಅಂತ.
ಓಕೆ. ಹ್ಮ್ ಹ್ಮ್ ಹ್ಮ್
ಟಾಪ್ ಫೈವ್ ಅಲ್ಲಿ ಬಂದಿದ್ದು ಸ್ವಲ್ಪ ಬೇಜಾರಾಯ್ತು, ಅಲ್ಲಿ ಹತ್ರದವರೆಗೂ ಬಂದು ಬಂದ್ರಲ್ಲ ಅಂತ.
ಹ್ಮ್
ಮತ್ತೆ ಇನ್ನೂ ಒಂದ್ ಖುಷಿ ಆಯ್ತು, ಹೋದ್ರೆ ಸಾಕಪ್ಪ ಅಂತ ಕಳ್ಸ್ಕೊಟ್ಟಿದ್ದೆ.
ಹ್ಮ್ ಹ್ಮ್
ಬಟ್ ಫಿನಾಲೆವರ್ಗಿದ್ದಿದ್ದು ಒಂದು ದೊಡ್ಡದೇ ಅಲ್ವಾ, ಹಂಗಾಗಿ ತುಂಬಾ ಖುಷಿ ಆಯ್ತು.
ಕರೆಕ್ಟ್ ಕರೆಕ್ಟ್.
ಮತ್ತೆ ಹೈಯೆಸ್ಟ್ ರೈಟಿಂಗ್ ಶೋ ಅಂತ ಸಖತ್ತು ಪಾಪ್ಯುಲಾರಿಟಿ ತಗೊಂತಲ್ಲ ಸೀಸನ್ ಟೆನ್, ನನ್ಗೂ ಸಿಕ್ಕಾಪಟ್ಟೆ ಖುಷಿ ಆಯ್ತು.
ಹಾ ಹ್ಮ್ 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 ಸೊ ಬಿಗ್ ಬಾಸ್ ಮುಗಿಯುತ್ತೆ. ಸೊ ಅಲ್ಲಿಂದ ನಿಮ್ದೊಂದು ಮತ್ತೊಂದು ಹೊಸ ಜರ್ನಿ ಶುರು ಆಗುತ್ತೆ ಆಕ್ಟಿಂಗ್ ಮೂಲಕ. ಸೊ Gicchi Gilili ಸೀಸನ್ ಮೂರಲ್ಲಿ ಓಕೆ, ಒಂದ್ ಕಡೆ ಸಂತೋರ್ ಇರ್ತಾರೆ, ಇನ್ನೊಂದ್ ಕಡೆ ನೀವು ಇರ್ತೀರಾ ಅಂತ ಅಂದಾಗ ಹೆಂಗ್ ಈ ಈ ಹೆಂಗ್ ವರ್ಕೌಟ್ ಆಗುತ್ತೆ ಈ ಒಂದು ಕಾಂಬಿನೇಷನ್, ಸೊ ಸ್ಕಿಟ್ಗಳಲ್ಲೆಲ್ಲ ಹೆಂಗಿರುತ್ತೆ ಅನ್ನೋದು ಒಂದಷ್ಟು ಕ್ಯೂರಿಯಾಸಿಟಿ ಇತ್ತು. ಎಲ್ಲಾನು ಕೂಡ ಉಡಿಸ್ ಮಾಡಿದ್ದೀರ. ಒಂದಷ್ಟು ಕ್ಯಾರೆಕ್ಟರ್ಗಳನ್ನ ಜಡ್ಜಸ್ಸೇ ಮೆಚ್ಕೊಂಡಿದ್ದಾರೆ. ಆಮೇಲೆ ಕೆಲವೊಂದು ಈ ವಯಸ್ಸಾದವರು ಒಂದಷ್ಟು ಪಾತ್ರಗಳನ್ನ ಮಾಡಿ ನೀವು ಸಿಕ್ಕಾಪಟ್ಟೆ ಸಕ್ಕದಾಗಿ ಮಾಡಿದೀರಾ ಅಂತ ಜಡ್ಜಸ್ಗಳು ಎದ್ ನಿಂತು ಬಂದು ಹೇಳಿರೋದು ಇವೆಲ್ಲವೂ ಕೂಡ ನಾನು ಗಮನಿಸಿದ್ದೀನಿ. ಆ ಕ್ಯಾರೆಕ್ಟರ್ ಮಾಡಬೇಕು ಅಂತ ಅಂದಾಗ ಈಗ ನಾರ್ಮಲ್ ಆಗಿ ಈಗ ನೀವು ಮಾತಾಡೋದು ಎಲ್ಲ ಓಕೆ, ಬಟ್ ಆ ಕ್ಯಾರೆಕ್ಟರ್ ತಕ್ಕನಾಗ ಹಂಗೆ ನಡ್ಕೋಬೇಕು, ಹಂಗೆ ಮಾಡ್ಬೇಕು, ಎಷ್ಟೇನೋ ಒಂದಷ್ಟು ಟ್ರೈನ್ ಅಪ್ ಬೇಕಾಗುತ್ತೆ. ಸೊ ಹೆಂಗಾಯ್ತು ಅವೆಲ್ಲ ಸ್ಕಿಟ್ಸ್ಗಳಲ್ಲಿ?
ಫಸ್ಟ್ ಸ್ಟಾರ್ಟಿಂಗು ಗಿಚ್ಚಿ ಗಿಲಿ ಗಿಲಿಗೆ ಅಂತ ಫೋನ್ ಮಾಡಿದಾಗ ನಾನು ಹೇಳಿದ್ದು ಇನ್ನೂ ಸಂತು ಬಂದಿರಲಿಲ್ಲ, ಇನ್ನೂ ಫಿನಾಲೆ ನಡೀತಾ ಇತ್ತು. ಹಂಗಾಗಿ ನಾನು ಇಲ್ಲ ಮೇಡಮ್ ನನಗೇನು ಬರಲ್ಲ, ಸಂತು ಬರಲಿ, ಅವ್ರು ಬಂದಮೇಲೆ ಮಾತಾಡಿ ನೀವು, ನನಗೆ ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ ಅಂತ ಅಂದಿದ್ದೆ. ಇಲ್ಲ ನೀವು ಹ್ಞೂ ಅಂದರೆ ನಾನು ಸಂತು ಜೊತೆ ಮಾತಾಡ್ತೀನಿ, ನೀವು ತಲೆ ಕೆಡ್ಸ್ಕೊಬಿಡಿ, ಸಂತು ಅಂತೂ ಇದ್ದೇ ಇರ್ತಾರೆ, ನೀವು ಹ್ಞೂ ಅಂದರೆ ನಮ್ಗೆ ಅಷ್ಟೇ ಸಾಕು, ನಾವು ಮಾತಾಡ್ತೀವಿ ಅವ್ರ ಜೊತೆ. ನನಗೆ ಇಲ್ಲ ಮೇಡಮ್ ನನಗೆ ಅಷ್ಟು ನಿಜ ಏನೂ ಗೊತ್ತಿಲ್ಲ, ನನಗೆ ಆ್ಯಕ್ಟಿಂಗೇ ಬರಲ್ಲ ಫಸ್ಟ್ ಆಫ್ ಆಲ್, ಸಂತು ಏನಾದರೂ ಹೇಳಿದರೆ ಬೇಕಾದ್ರೆ ನೋಡ್ತೀನಿ ಮೇಡಮ್ ಅಂದೆ. ಸರಿ ಬಿಡಿ ನಾನು ಮಾತಾಡ್ತೀನಿ ಅಂದ್ಬಿಟ್ಟು ಇವ್ರಿಗೆ ಹೇಳಿದರು. ಇವರು ಬಂದಮೇಲೆ ಕಲ್ತ್ಕೊಳಕ್ಕೆ ಒಂದು ಒಳ್ಳೆ ದಾರಿ ಕಣವ ನೋಡು, ನಾವೆಲ್ಲ ಕಲಿತೀವಿ ಸರ್, ನಮ್ಗೆ ಅವಕಾಶ ಕೊಡಿ ಅಂತ ಕೇಳ್ಕೊಂಡು ಹೋಗಿದ್ದು, ನಿನ್ನೆ ಅವಕಾಶ ಹುಡುಕ ಬಂದವಿಂದಾಗ ಯಾಕೆ ಬಿಡ್ತೀಯ, ನೀನು ಮಾಡು, ನಾವು ನಾವಿಲ್ವಾ ಬೇರೆಯವ್ರಿಲ್ವಾ ಹೇಳ್ಕೊಡ್ತಾರೆ ಮಾಡು ಅಂತ ಇದು ಮಾಡಿದರು. ಆಮೇಲೆ ಒಪ್ಕೊಂಡೆ. ಒಪ್ಕೊಂಡು ಹೋದಿದ್ದು ಫಸ್ಟ್ ಸ್ಟಾರ್ಟಿಂಗ್ ಸ್ವಲ್ಪ ಭಯನೇ ಅಲ್ಲ, ಸಂತುನ್ ಬಿಟ್ಟು ಬೇರೆ ಇನ್ನು ಯಾರ ಜೊತೆನೂ ನಾನು ಮಾತಾಡ್ತಾ ಇರಲಿಲ್ಲ. ಸ್ವಲ್ಪ ಹೊಂದ್ಕೊಳ್ಳೋರ್ಗೆ ನಂದು ಅದೊಂದು ಬುದ್ಧಿ ಯಾ ಅಂದರೆ ಫಸ್ಟ್ ಒಂದಿಬ್ರು ಮೂರು ಜನ ಗೊತ್ತಿದ್ರು, ಗೊಬ್ಬರಣ್ಣ ಚಂದ್ರಣ್ಣ ಇವರೆಲ್ಲ ಈವೆಂಟ್ಗಳಿಗೆ ಬಂದಾಗ ನೋಡಿದ್ನಲ್ಲ ಸಂತು ಕರ್ಸ್ಬೇಕಾರೆ, ಹಂಗಾಗಿ ಅವ್ರು ಒಂದು ಮೂರು ಜನ ಗೊತ್ತಿದ್ರು. ಇನ್ನು ಮಂಜಣ್ಣ ಸ್ವಲ್ಪ ಪರಿಚಯ, ಫೋನಲ್ಲಿ ಆಗಾಗ್ಲೇ ಮಾತಾಡೋರು ಇವರು, ಬಾಬಾ ಬಾ ಮೈದಾ ಅಂದ್ಕೊಂಡ್ ಮಾತಾಡ್ತಾರೆ, ಹಂಗಾಗಿ ತಂಗಿ ಚೆನ್ನಾಗಿದ್ಯಾವ ಅಂತ ಫೋನ್ ಮಾಡೋದು ಮಂಜಣ್ಣ, ಹಂಗಾಗಿ ಸ್ವಲ್ಪ ಪರಿಚಯ. ಅದಾದ್ಮೇಲೆ ಒಂದೊಂದು ಸ್ಕಿಟ್ ಕೊಡೋಕೆ ಸ್ಟಾರ್ಟ್ ಮಾಡಿದ್ರು. ಫಸ್ಟ್ ಎರಡು ವಾರ ಜೊತೆಲೇ ಹಾಕಿದ್ರು, ಸಂತುನ್ಗೂ ನನಗೂ ಸ್ಕಿಟ್ಗಳ ಜೊತೆಲೇ ಹಾಕಿದ್ರು. ಆಗ ಸ್ವಲ್ಪ ಕಂಫರ್ಟಬಲ್ ಆಗಿ ಮಾಡೀವ್ನಿ. ಆಮೇಲೆ ಸಂತುನ್ ಬಿಟ್ಟು ಬೇರೆ ಸ್ಕಿಟ್ಗಳಿಗೆ ಹಾಕಕ್ಕೆ ಸ್ಟಾರ್ಟ್ ಮಾಡಿದ್ರು, ಸ್ವಲ್ಪ ಭಯ ಆಯಿತು. ಅವಳ ಕಂಫರ್ಟ್ ಝೋನಿಂದ ಸ್ವಲ್ಪ ಹೊರಗಡೆ ಬರಲಿ ಅಂತ ಚೇಂಜ್ ಮಾಡಿದ್ದೀವಿ ಕಾಸ್ಟಿಂಗ, ಸ್ವಲ್ಪ ನೀನು ಬೇರೆ ಸ್ಕಿಟ್ಟಲ್ಲಿ ಮಾಡಲಿ ಅವ್ರು ಬೇರೆ ಸ್ಕಿಟ್ಟಲ್ಲಿ ಮಾಡಲಿ ಅಂತ ಅಂದರು. ನನಗೆ ಆಗಲೇ ಸ್ವಲ್ಪ ಭಯ ಹತ್ಕೊಂಡು, ಸಂತು ಇಲ್ಲದೆ ನಾನು ಏನೂ ಮಾಡಿರಲಿಲ್ಲ ಇಷ್ಟಿಂಗಂಟ, ಹೆಂಗೆ ಬೇರೆ ಜೊತೆ ಸ್ಕಿಟ್ ಮಾಡೋದು ಅಂತ. ಬಟ್ ಅಲ್ಲಿರೋರೆಲ್ಲ ತುಂಬ ಹೆಲ್ಪ್ ಮಾಡಿದರು ಸರ್. ನಾನೊಂದು ಆ್ಯಕ್ಟಿಂಗ್ ಮಾಡ್ಬೇಕಾದ್ರೆ ಏನಾದರೂ ನನ್ ಏನಾದರೂ ತಪ್ಪಾದರೆ ಡೈಲಾಗ್ ನನಗೆ ಪಟ್ಟಂತ ಬರಲ್ವಲ್ಲ, ಈ ಈಗಲ್ಲ ಕಲಿತಾ ಇರೋದು, ಅವು ನಾನು ಫಸ್ಟ್ ನೋಡ್ಕೋಬೇಕು, ಕೇಳ್ಕೋಬೇಕು ಡೈಲಾಗ್ಗಳು. ಹಂಗೆ ಮಾಡ್ಬೇಕಾದ್ರೆ ಏನಾದರೂ ತಪ್ಪಾದರೂ ನಾನು ಹತ್ತು ಸಲ ತಪ್ಪು ಮಾಡಿದ್ರು ಹತ್ತು ಸಲನೂ ಕೂರಿಸ್ಕೊಂಡು ಹೇಳ್ಕೊಟ್ಟಿದ್ದಾರೆ. ಒಂದು ದಿನಲೂ ಯಾರೂ ಬೈದಿಲ್ಲ, ಒಂದು ಒಂದು ಬಾಯಿ ಮಾತ್ಗೂ ಸುಮ್ಮನೆ ಎಷ್ಟು ಸಲ ಹೇಳ್ಕೊಡ್ಬೇಕು ನಿನ್ಗೂ ಅಂತಲೂ ಒಂದ್ಸಲನೂ ಅನ್ಲಿಲ್ಲ. ಪರವಾಗಿಲ್ಲ, ನಮ್ಮವೇ ತಪ್ಪಾಯ್ತವೆ, ನೀನ್ ತಪ್ಪು ಮಾಡೋದ್ರಲ್ಲೇನು, ಹತ್ತು ವರ್ಷ ಮ ಕಲ್ತು ಬಂದಿದ್ದೀವಿ, ನಮ್ಮವೇ ತಪ್ಪಾಯ್ತವೆ, ಪಾಪ ನೀನ್ ನೆನ್ನೆ ಮೊನ್ನೆ ಬಂದಿರೋ ತಪ್ಪಾಗಲ್ವಾ, ಮಾಡು ಮಾಡು ಪರವಾಗಿಲ್ಲ ಅಂತ. ಮತ್ತೆ ಮೊಬೈಲಲ್ಲೆಲ್ಲ ಈ ಕ್ಯಾರೆಕ್ಟ್ರ್ ನೋಡ್ಕೋ, ಇದಕ್ಕೆ ನೆಕ್ಸ್ಟ್ ಸ್ಕಿಟ್ಟಿಗೆ ಬೇಕಾಗುತ್ತೆ, ಈ ಸ್ಕಿಟ್ಟಿಗೆ ಈ ಕ್ಯಾರೆಕ್ಟ್ರ್ ನೋಡ್ಕೋ, ಈ ಅಜ್ಜಿ ಕ್ಯಾರೆಕ್ಟರ್ ಅಲ್ವಾ ನಿಂದು, ಅವ್ರ ಬಾಡಿ ಲ್ಯಾಂಗ್ವೇಜ್ ನೋಡ್ಕೋ, ಇವೆಲ್ಲನೂ ಕಲಿಸ್ಕೊಟ್ರು. ಮಾತ್ರ ಆ್ಯಕ್ಟಿಂಗಲ್ಲಿ ತುಂಬ ಕಲಿಸ್ಕೊಟ್ರು ಸರ್, ಹತ್ತು ಜನನು, ಅಷ್ಟು ಜನನು. ಅದರಲ್ಲೂ ಪಾವಗಡ ಮಂಜಣ್ಣ ಅಂತೂ ಲಾಸ್ಟ್ ಲಾಸ್ಟಲ್ಲಿ ಲಾಸ್ಟ್ ಲಾಸ್ಟ್ ಮೂಮೆಂಟಲ್ಲಿ ಯಾವಾಗ ಸ್ವಲ್ಪ ಪರವಾಗಿಲ್ಲ ಚೆನ್ನಾಗಿ ಮಾಡಿದೆ ಅನ್ನಿಸ್ತೋ ಆವಾಗ ಸಂತು, ನಾನು, ಮಂಜಣ್ಣ ಮೂರೇ ಜನ ಇದು ಮಾಡ್ತಿದ್ವಿ.
ಹ್ಮ್
ಜಾಸ್ತಿ ಸ್ಕಿಟ್ ಹೆಚ್ಚು ಕಮ್ಮಿ ಹದಿನೈದು ಸ್ಕಿಟ್ಟು ನಾವು ಮೂರೇ ಜನ ಮಾಡಿದ್ದೀವಿ ಸರ್.
ಓಕೆ.
ಅದ್ರಲ್ಲಿ ಮಂಜಣ್ಣ ಅಂತೂ ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡ್ದ.
ಹ್ಮ್ ಹ್ಮ್ ಹ್ಮ್
ಸಂತು ಅಲ್ಲಿ ಸಂತು ಸಪೋರ್ಟ್ ಮಾಡೋದಲ್ದೆ ಪಾಪ ಮನೆಗೂ ಬಂದು ಅವ್ರ ಡ ಅವ್ರ ಸ್ಕಿಟ್ಟು ಬಿಡೋರು, ನನ್ ಸ್ಕಿಟ್ ಪಾಪ ಕುತ್ಕೊಂಡು ಡೈಲ್ ಡೈಲಾಗ್ ಡೈಲಾಗ್ ಹೇಳು ನಿಂದು ಒಂದ್ಸಲ, ಡೈಲಾಗ್ ಹೇಳು ನಿಂದು, ನಿಂದೊಂದ್ಸಲ ಡೈಲಾಗ್ ಹೇಳು, ನನ್ನ ಡೈಲಾಗ್ ಹೇಳ್ತಾನೆ ಇರೋದು ಹೇಳ್ತಾನೆ ಇರೋದು.
ಹ್ಮ್ ಹೇಳ್ಕೊಡೋದು ಚೆನ್ನಾಗಿ. ಹ್ಮ್ ಹ್ಮ್
ಅದು ಅಭ್ಯಾಸ ಆಗ್ಬಿಟ್ಟು ಸರ್. ಆಮೇಲೆ ಪ್ರಾಕ್ಟೀಸ್ ಆಯ್ತಾ ಬಂತೆಲ್ಲ.
ಅಂಡ್ ಇಷ್ಟ ಒಂದಷ್ಟು ಕ್ಯಾರೆಕ್ಟರ್ಗಳನ್ನ ಪ್ಲೇ ಮಾಡಿದ್ರಲ್ವಾ, ಮನ್ಸಿಗೆ ತುಂಬಾ ಹತ್ರ ಆಗಿದ್ದು, ತುಂಬಾ ಇಷ್ಟಪಟ್ಟಿದ್ದು ಕ್ಯಾರೆಕ್ಟರ್ ಯಾವುದು?
ಹಾ,
ಆಮೇಲೆ ಜನ ಇದನ್ನ ತುಂಬಾ ಮೆಚ್ಕೊಂಡ್ರು, ನನಗೆ ಈಗಲೂ ಈ ಕ್ಯಾರೆಕ್ಟರ್ ಇಷ್ಟ ಅಂತಂದ್ರೆ ಯಾವುದು?
ಅಜ್ಜಿ ಕ್ಯಾರೆಕ್ಟರ್ ಮಾಡಿದೆ ಸರ್ ಒಂದು.
ಅಜ್ಜಿ ಕ್ಯಾರೆಕ್ಟರ್.
ಅದು ಸಿಕ್ಕಾಪಟ್ಟೆ ಇಷ್ಟ ಆಯ್ತು.
ಹ್ಮ್
ಅಂದ್ರೆ ಸ್ವಲ್ಪ ಆ ಮಗ ಬಿಟ್ಟೋಗ್ಬಿಟ್ಟಿರ್ತಾನೆ, ವೃದ್ಧಾಶ್ರಮ ಸ್ಕಿಟ್ಟಲ್ಲಿ ಮಗ ಬಿಟ್ ಕರ್ಕೊಬಂದು ಬಿಟ್ಟೋಗ್ಬಿಟ್ಟಿದ್ದಾನೆ ಅನ್ನೋ ಸ್ವಲ್ಪ ಡಿಪ್ರೆಷನ್ ಸಿಟ್ಟಲ್ಲಿ ಇರ್ತಾರಲ್ಲ ಅಜ್ಜಿ ಕ್ಯಾರೆಕ್ಟರ್.
ಅಂದ್ರೆ ಈ ವೃದ್ಧಾಶ್ರಮ. ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ನಾನು ಆ ಥರ ಕ್ಯಾರೆಕ್ಟರ್ ತುಂಬ ನೋಡಿದ್ದೀನಿ ಊರಲ್ಲಿ, ನಮ್ಮ ಊರಲ್ಗಳಲ್ಲಾಗ್ಲಿ ಇಲ್ಲ ಒಂದು ಹೊರಗಡೆ ಬಂದಾಗ್ಲಾದ್ರು ಆ ಥರ ಅಜ್ಜಿಗಳು ತುಂಬ ನೋಡಿದ್ದೀನಿ.
ಹ್ಮ್ ಹ್ಮ್
ಅದು ಮಾತ್ರ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿತ್ತು. ಬಟ್ ನಾನು ಫಸ್ಟ್ ಮಾಡ್ಬೇಕಾದ್ರೆ ನಾನು ಮಾಡ್ತೀನಿ ಅನ್ಕೊಂಡು ಹೋಗಿರ್ಲಿಲ್ಲ ಅದನ್ನ. ಏನಕ್ಕಂದ್ರೆ ನಾನು ಫಸ್ಟ್ ಟೈಮ್ ಮಾಡ್ತಿರೋದು ಅದು ಅಜ್ಜಿ ಫುಲ್ ಎಲ್ಲ ಸೀನಿಯರ್ಸ್ ಇದ್ರು, ಅವ್ರ ಮಧ್ಯೆ ನನಗೆ ಮಾಡೋಕ್ಕಾಗತ್ತಂದ್ರೆ ಅವ್ರು ತುಂಬ ಚೆನ್ನಾಗಿ ಮಾಡ್ತಾರೆ, ಅವ್ರು ಮುಟ್ಟಕ್ಕೂ ಆಗಲ್ಲ ನನಗೆ ಆ ಆ್ಯಕ್ಟಿಂಗಲ್ಲಿ.
ಹ್ಮ್ ಹ್ಮ್ ಹ್ಮ್
ಹೆಂಗೋ ನನಗೆ ಬಂದಷ್ಟು ಮಾಡೋಣ ಅನ್ಕೊಂಡು ಹೋದೆ. ಬಟ್ ಅವತ್ತು ತುಂಬ ಹೊಗಳಿದ್ರು ತಾರಮ್ಮ, ಶ್ರುತಿ ಮೇಡಮ್ ಎಲ್ಲ.
ಹ್ಮ್
ಅವತ್ತೇ ನನಗೆ ಫಸ್ಟ್ ಬೆಸ್ಟ್ ಪರ್ಫಾರ್ಮೆನ್ಸ್ ಅಂತ ಹತ್ತು ಸಾವಿರ ರೂಪಾಯಿ ಚೆಕ್ಕು ಬಂತು. ಅವತ್ತು ಸಿಕ್ಕಾಪಟ್ಟೆ ಖುಷಿ ಆಯ್ತು. ಅವತ್ತೇ ಗೆದ್ದಷ್ಟು ಫೀಲ್ ಆಗ್ಬಿಟ್ಟಿದ್ದೆ ನಾನು.
ಹ್ಮ್
ನಾನು ಅವತ್ತು ಒಸಿ ಹತ್ತಿರ್ಲಿಲ್ಲ. ಸಂತುನು ತುಂಬ ಚೆನ್ನಾಗಿ ಮಾಡ್ದೆ ಕಣ. ಅಂದ್ರೆ ನಾನು ಡೈಲಾಗ್ ಹೇಳಿದ್ಕಿಂತ ಜಾಸ್ತಿ ಆ್ಯಕ್ಟಿಂಗ್ ಮಾಡಿದ್ ಜಾಸ್ತಿ ಅಲ್ಲಿ. ಸುಮ್ಮನೆ ಸುಮ್ಮನೆ ಮುರುಗ್ಸಾಡೋದು ಇನ್ನೊಬ್ರ ಬಗ್ಗೆ, ಅವ್ರು ಏನಾರ ಮಾಡ್ತಿದ್ರೆ ನಾನು ಅವ್ರ ಮೇಲೆ ಸಿಟ್ಕೊಳ್ಳೋ ಥರ, ಏನ್ ಸುಮ್ಮನೆ ಮಾಡ್ತಿದ್ದಾಳೆ ಅನ್ನೋ ಥರ, ಈ ಕಡೆ ತಿರ್ಕೊಂಡು ಬೈಯೋ ಥರ ಗೊಣಗುಡ್ತಾರಲ್ಲ ಸುಮ್ಮನೆ ಅಜ್ಜಿಗಳ ಊರಲ್ಲಿ, ಅವೇನೋ ಮಾಡ್ತಾನೆ ಅನ್ಕೊಂಡು ತುಟಿ ಮಾತ್ರ ಕುಣಿಸ್ತಾ ಇರ್ತಾರೆ, ವಾಯ್ಸ್ ಬರಲ್ಲ ಅವ್ರದ್ದು.
ಹ್ಮ್ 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 <laughs> ಓಕೆ.
ಆ ಥರ ಮಾಡಿದ ಕ್ಯಾರೆಕ್ಟರ್ ಅಲ್ವಾ, ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ಸರ್ ಈಗಲೂ.
ಹ್ಮ್ ಹ್ಮ್ ಸೊ ಒಂದಷ್ಟು ತಿಂಗಳುಗಳ ಕಾಲ ನಮ್ಮನ್ನೆಲ್ಲ ಮನೋರಂಜನೆ ಮಾಡಿ ಒಂದು ರನ್ನರ್ ಅಂತ ಒಂದು ಬೆಲ್ಟ್ ತಗೊಂಡಾಗ ಆಗೋ ಖುಷಿನೇ ಬೇರೆ. ಸೊ ಈಗ ಒಂದ್ ಸ್ಟೆಪ್ ಸಕ್ಸಸ್ಫುಲ್ ಆಗಿ ಹತ್ತಿದ್ದೀರಾ. ಸೊ ನೆಕ್ಸ್ಟ್ ಏನೇನ್ ಮಾಡ್ಬೇಕು ಅಂತ ಅನ್ಕೊಂಡಿದೀರಾ, ಹೆಂಗ್ ಹೋಗ್ಬೇಕು ಲೈಫಲ್ಲಿ ಅಂತ?
ಜೀವನ ಹೆಂಗ್ ಕರ್ಕೊಂಡು ಹೋಗುತ್ತೆ ಹಂಗೆ ಸರ್, ಸಂತು ಹೆಂಗ್ ಕರ್ಕ್ ನಡೆಸ್ತಾನೋ ಹಂಗೆ.
ಓಕೆ, ಈಗ
ನೆಕ್ಸ್ಟ್ ಏನ್ ಮಾಡ್ಬೇಕು ಅಂತ ಸಂತು ಡಿಸೈಡ್ ಮಾಡೋಣ, ಅದೇ ದಾರಿಲಿ ನಮ್ದು.
ಓಕೆ, ಈಗ ನಿಮ್ಗೆ ಗೈಡ್ ಅಂತಂದ್ರೆ ಸಂತು, ಈಗ ಸಂತುಗೆ ಗೈಡ್ ಅಂತಂದ್ರೆ ನೀವು.
ಸಂತು ಸಂತು ಗೈಡ್ ಅಂದ್ರೆ ನಾನೇ ಸರ್, ಇನ್ಯಾರಿಲ್ಲ.
<laughs> ಅವ್ರು ನಿಮಗೆ ಕೇಳ್ತಾರೆ, ನೀವು ಅವ್ರಿಗೆ ಕೇಳ್ತೀರಾ, ಇಬ್ರು ಒಂದ್ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಾ ಇರ್ತೀರ.
ಹೌದು, ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಿರೋದು.
ಹಾ ಹಾ
ಸಂತು ಗೈಡ್ ಸಂತು ಗೈಡ್ನೇ ತಗೊಳಲ್ಲ ಸರ್.
ಹಾ
ನಿಜ ಹೇಳ್ಬೇಕು ಅಂದ್ರೆ ಯಾರ ಮಾತನ್ನು ಕೇಳಲ್ಲ, ಅವ್ರಿಗೆ ಏನ್ ಅನ್ಸುತ್ತೋ ಅದನ್ನೇ ಮಾಡೋದು.
ಹ್ಮ್ ಹ್ಮ್
ಬಟ್ ನಾನ್ ಮಾತ್ರ ಪ್ರತಿ ಒಂದು ವಿಚಾರದಲ್ಲೂ ಸಂತುನ್ ಡಿಪೆಂಡ್ ಆಗಿದ್ದೀನಿ.
ಹಾ ಹಾ
ಪ್ರತಿ ಒಂದು ಚಿಕ್ಕ ಪುಟ್ಟ ವಿಚಾರಕ್ಕೂ ಸಂತು ಇಲ್ಲದೆ ನಾನು ಯಾವತ್ತೂ ಹೆಜ್ಜೆ ಇಟ್ಟಿಲ್ಲ.
ಹ್ಮ್ ಹ್ಮ್ ಸೊ ಇಷ್ಟೊಂದು ನಾವು ತುಕಾಲಿ ಸಂತು ಅವ್ರ ಬಗ್ಗೆ ಮಾತಾಡ್ತಿದೀವಿ ಅಂತಂದಾಗ ಈಗ ಅವ್ರನ್ನೂ ಒಂದು ಆಡ್ ಮಾಡ್ಕೊಂಡು ಇನ್ನೊಂದಷ್ಟು ಪ್ರಶ್ನೆ ಮಾಡೋಣ ಅಂತ ನಾನು, ಅಲ್ವಾ?
ಹಾ, ಕೇಳಲೇಬೇಕು ಸರ್.
ಅಲ್ವಾ, ಕರೆಕ್ಟ್ ಅಲ್ವಾ?